ನನಗೊಂದು ಕ್ಷಣ ಅನ್ನಿಸ್ತು, ನಾನು ಹೆಂಗೆ ಈ ಸಭೆಗೆ ಸೂಕ್ತ ಅಂತ. ಅದನ್ನು ಕೇಳಿಬಿಟ್ಟೆ ನಾನು, ಯಾರು ನಾನು ಕರೀಲಿಕ್ಕೆ ಬಂದಿದ್ದವರು ಅವ್ರನ್ನ. ಅಲ್ಲ, ನಾನು ಯಾಕೆ ಅಂತ. ಮೊದಲನೇದಾಗಿ ನಾನು ಹವ್ಯಕ ಅಲ್ಲ, ಹಾಗಾಗಿ ನಾನು ಯಾಕೆ ಅಂತ. ಅದಕ್ಕಂದ್ರು ಇಲ್ಲ, ದಿಕ್ಸೂಚಿ ಭಾಷಣ ಅಂತ ಇಟ್ಟಿದ್ದೀವಿ ಅಂತ. ನಂಗೆ ಅಲ್ಲಿ ಸ್ವಲ್ಪ ಅಳಕಾಯಿತು. ಯಾಕೆ ಅಳಕಾಯಿತು ಅಂತಂದರೆ, ದಿಕ್ಸೂಚಿ ಯಾವಾಗ ಬರುತ್ತೆ ಅಂದರೆ ದಿಕ್ಕು ತಪ್ಪಿದವರಿಗೆ ಬರುತ್ತೆ. ವಿಶ್ವವಾಣಿ ಪತ್ರಿಕೆಯವರು ಹೇಳ್ತಾರೆ ದಿಕ್ಸೂಚಿ ಅಂದ್ರೇನು ಅಂತ. ಯಾರು ದಿಕ್ಕು ತಪ್ಪಿದ್ರೆ ಅವ್ರಿಗೆ ವಾಪಸ್ ಬರಲಿಕ್ಕೆ ಅಂತ. ಸಾಧಾರಣವಾಗಿ ನಾವಿಕರಿಗೆ ಅದು ಆ ವಿಶಾಲವಾದ ಸಮುದ್ರದಲ್ಲಿ ಹೋಗುವಾಗ ಈ ಕಂಪಾಸ್ ಕಂಡುಹಿಡಿಯೋದಕ್ಕೆ ಮುಂಚಿತವಾಗಿ ಇದ್ದಂಥದ್ದು ರಾತ್ರಿ ತನಕ ಕಾಯಬೇಕಾಗಿತ್ತು ಅವರು. ಯಾಕೆ ರಾತ್ರಿ ತನಕ ಕಾಯಬೇಕಾಗಿತ್ತು ಅಂತಂದರೆ, ಸೂರ್ಯ ಅಸ್ತಂಗತನಾದ ನಂತರ ಉತ್ತರ ದಿಕ್ಕಿಗೆ ಕಾಣ್ತಿದ್ದಂಥ ಧ್ರುವ ತಾರೆ, ಅದನ್ನ ಇಟ್ಕೊಂಡು ದಿಕ್ಕನ್ನು ಅಳಿತಿದ್ದಂಥದ್ದು. ಆ ನಂತರ ನಮ್ಮ ಕಂಪಾಸ್ ಬಂತು. ಇವತ್ತಂತೂ ಎಲ್ಲರೂ ಮೊಬೈಲಲ್ಲೂ ಇದೆ, ಎಲ್ಲರೂ ವಾಸ್ತು ಎಕ್ಸ್ಪರ್ಟೇ. ಮನೆಗೆ ಹೋಗಿದ ತಕ್ಷಣ ಕಂಪಾಸ್ ಆನ್ ಮಾಡಿಕೊಂಡು ಅಡುಗೆ ಮನೆ ಆಗ್ನೇಯದಲ್ಲಿದೆಯಾ ಅಂತ ನೋಡುವಂಥದ್ದು. ಆ ಥರ ದಿಕ್ಸೂಚಿ ಅಂತ ಪದ ಹಾಕಿದಾಗ ನನಗೆ ಒಂದು ಕ್ಷಣ ಅಳಕು ಉಂಟಾಯಿತು. ಏನಪ್ಪ, ನಾನೇನು ದಿಕ್ಸೂಚಿ ಕೊಡಬಲ್ಲೆ ಅಂತ. ಯಾಕೆಂದರೆ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಸಮುದಾಯದಲ್ಲಿ ನಾವೊಂದು ಸಣ್ಣ ವಿಚಾರಕ್ಕೋಸ್ಕರ ಕಜೆ ಅವ್ರನ್ನ ವಿಚಾರಿಸಿದಾಗ ಸುಮಾರು 3.5 ಲಕ್ಷ ಜನಸಂಖ್ಯೆ ಇರಬಹುದು ಹವ್ಯಕ ಸಮಾಜದಲ್ಲಿ ಅಂತ ತಿಳಿಸ್ಕೊಟ್ರು. 3.5 ಲಕ್ಷ ಇದ್ದಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಬ್ರಾಹ್ಮಣರಲ್ಲಿ ಒಂದು ಪಂಗಡವಾಗಿರ್ತಕ್ಕಂಥ ಹವ್ಯಕರಲ್ಲಿ ದಿಕ್ಕು ತಪ್ಪಿದವರು ನನ್ಗೆ ಯಾರೂ ಕಾಣಲೇ ಇಲ್ಲ. ಇದು ಅತಿಶಯೋಕ್ತಿಯಾದ ಮಾತಲ್ಲ. ಕೃಷಿ ಇರಬಹುದು, ಅದು ಚರ್ಚೆಗೆ ಬಂತು. ಕೃಷ್ಣ ಭಟ್ರು ಮತ್ತು ನಾನು ಅವರೆಲ್ಲ ಮಾತಾಡ್ತಿರುವಾಗ ಬ್ರಾಹ್ಮಣರಲ್ಲಿ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಒಂದು ಸಮುದಾಯ ಇದ್ದರೆ ಅದು ಹವ್ಯಕರದು ಅಂತ. ನನಗೆ ಕಾರವಾರಕ್ಕೆ ಹೋಗೋ ತನಕ, ಕಾರವಾರದಲ್ಲಿ ಡಿಸ್ಟ್ರಿಕ್ಟ್ ಜಡ್ಜ್ ಆಗೋ ತನಕ ಹವ್ಯಕರ ಸಂಪರ್ಕ ಕಡಿಮೆ ಇದ್ದರು. ನನ್ನ ಕಾಲೇಜಿನ ಸಮಯದಲ್ಲಿ ಕೆಲವರು ಅವ್ರ ಮನೆಯಲ್ಲೆಲ್ಲ ಏನಿದ್ರು ಜೋನಿ ಬೆಲ್ಲ ಇಸ್ಕೊಳ್ಳೋಕ್ಕೆ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿತ್ತು. ಅದಾದ ನಂತರ ಏನಾಯಿತು, ಕಾರವಾರಕ್ಕೆ ಹೋದಾಗ ಸಂಪರ್ಕ ಜಾಸ್ತಿ ಆಯಿತು. ಶಿರಸಿ, ಸಿದ್ದಾಪುರ, ಆ ಕಡೆ ಬಂದರೆ ಯಲ್ಲಾಪುರ, ಇದನ್ನೆಲ್ಲ ನೋಡುವಂಥ ಸಂದರ್ಭದಲ್ಲಿ ಅವರ ವಿಶಿಷ್ಟ ಸಂಪ್ರದಾಯಗಳು ಇವನ್ನೆಲ್ಲ ನೋಡಿ ತಿಳ್ಕೊಳ್ಳುವಂಥ ಅವಕಾಶ ಆಯಿತು. ಸ್ವಲ್ಪ ಮಟ್ಟಿಗೆ ನನ್ನ ಪ್ರಕಾರದಲ್ಲಿ ಹವ್ಯಕರದ್ದು ಒಂದು ಗುಂಪಿದೆ, ಹವ್ಯಕರು ಒಂದು ವಿಶಿಷ್ಟ ರೀತಿಯಾದ ಆಚರಣೆಗಳಿದೆ ಅಂತ ಅನ್ನೋದನ್ನು ಚಲನಚಿತ್ರದ ಮುಖಾಂತರ ತಿಳಿಸ್ಕೊಟ್ರು ರಮೇಶು ಮತ್ತು ಶಿವರಾಜ್ ಕುಮಾರ್ ಬರೋ ತನಕ. ಅಲ್ಲಿ ತನಕ ಹವ್ಯಕರು ಅನ್ನೋದು ನಮ್ಗೆ ಯಾರಿಗೂ ಅಷ್ಟು ಚೆನ್ನಾಗಿ ಪರಿಚಯ ಆಗಿರಲಿಲ್ಲ. ಅದರಲ್ಲೂ ಘಟ್ಟದ ಮೇಲಿನವರಲ್ಲಿ ಒಂದು, ಘಟ್ಟದ ಕೆಳಗಿನವರಲ್ಲಿ ಒಂದು ಅಂತ. ಕರಾವಳಿ ಹವ್ಯಕರಲ್ಲಿ ಕೆಲವು ವಿಶಿಷ್ಟ, ಮತ್ತು ಮೇಲ್ಗಡೆ ಶಿರಸಿ, ಸಿದ್ದಾಪುರ, ಯಲ್ಲಾಪುರದಲ್ಲಿ ಒಂದು ವಿಶಿಷ್ಟತೆ. ಇದೆಲ್ಲ ನೋಡಿದಾಗ ನನಗೆ ಗೊತ್ತಾಗಿತ್ತು. ಭಾಷೆ ಕನ್ನಡವೇ ಆದರೂ ಹವ್ಯಕರ ಕನ್ನಡ ವಿಶಿಷ್ಟ, ಊಟ, ತಿಂಡಿ, ನೋಟ, ಆಟ ಪ್ರತಿಯೊಂದರಲ್ಲೂ ಕೂಡ ವಿಶಿಷ್ಟತೆಯನ್ನು ಕಾಣ್ತಕ್ಕಂಥವ್ರು.
ಒಟ್ಟಾರೆ ಹೇಳಬೇಕಾದ್ದೇನು ಅಂತಂದರೆ, ಅವರವರ ಕ್ಷೇತ್ರದಲ್ಲಿ ಸಂಪೂರ್ಣ ತೊಡಗಿಸಿಕೊಂಡು ಅದನ್ನು ಒಂದು ಛಲ ಅಂತ ಇಟ್ಕೊಂಡು ಮಾಡಿದಂಥ ಒಂದು ಸಮುದಾಯದಲ್ಲಿ ಬಂದಂಥವರೆಲ್ಲ ಹವ್ಯಕರು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ಗುರಿ ಇದ್ದಾಗ ಗುರುವಿನ ಸಹಾಯ ಅನುಕೂಲಕ್ಕೆ ಬರುತ್ತೆ. ನಾವು ಬಹಳ ನೋಡಿರ್ತೀವಿ, ಯಾವುದೇ ಒಂದು ವಿಚಾರ ಇರ್ಬೋದು, ಆರಂಭ ಶೂರತ್ವ ಅಂತ ಕರಿತೀವಿ. ಆ ಆರಂಭ ಶೂರತ್ವ ಬಹಳಷ್ಟು ಕಡೆ ಇದೆ. ಆ ಆರಂಭ ಶೂರತ್ವವನ್ನು ಅನುಷ್ಠಾನಕ್ಕೆ ತಂದು ಅದನ್ನು ಕನಸನ್ನು ನನಸಾಗಿ ಮಾಡ್ಕೊಳ್ತಕ್ಕಂಥದ್ದು ಸಾಕಾರ ಮಾಡ್ಕೊಳ್ಬೇಕಾದ್ರೆ ನನ್ನ ಅಭಿಪ್ರಾಯದಲ್ಲಿ ಸಂಪೂರ್ಣ ಅನುಷ್ಠಾನಕ್ಕೆ ತೊಡಗಿಸ್ಕೊಳ್ತಕ್ಕಂಥ ಮನಃಶಕ್ತಿ ಬೇಕಾಗತ್ತೆ. ಇಂಗ್ಲೀಷ್ನಲ್ಲಿ ಹೇಳೋದಾದರೆ, ಎಲ್ಲರೂ ಪ್ರಾರಂಭ ಮಾಡುವಾಗ ಫ್ಯಾಷನ್ನಾಗಿ ಮಾಡ್ತೀವಿ, FASHION ಅಂತ. ಫ್ಯಾಷನ್ ಆಗ್ಬಿಟ್ಟಿರೋದು ಬಹಳಷ್ಟು ಜನಕ್ಕೆ ಎಲ್ಲ ಕಡೆ ಇದೆ. ಆದರೆ PASSION passion ಅಂತ ಮಾಡ್ತಕ್ಕಂಥ ಒಂದು ಸಮುದಾಯ ಇದ್ದರೆ ಅದು ಹವ್ಯಕರು ಅಂತ ನನ್ಗನ್ನಿಸ್ತದೆ. ಏನಾದರೂ ಸರಿಯೇ ಮೊದಲು ಮಾನವನಾಗುವಂತಕ್ಕಂಥದ್ದು ಕವಿವಾಣಿ. ಮೊನ್ನೆ ದಿವಸದ ಒಂದು ಅಪಘಾತವನ್ನು ನೆನಪಿಸ್ಕೊಳ್ಳಿ. ನಾನು ಭಾಳ ದಿವಸ ಹೇಳ್ತಾ ಇರ್ತಿದ್ದೆ ಈ ಒಂದು ಉದಾಹರಣೆನ. ಈಗ ಯಾರೋ ಪೊಲೀಸ್ ಆಫೀಸರು ಆ ಉದಾಹರಣೆನ ಮೊನ್ನೆ ಆದಂಥ ಆಕ್ಸಿಡೆಂಟ್ಗೆ ನಾನು ಕೊಟ್ಟಂಥ ಮಾತಿಗೆ ಸೇರಿಸಿ ಒಂದು ರೀಲ್ಸ್ ಮಾಡಿರೋದನ್ನು ಯಾರೋ ಹಾಕಿದ್ದಾರೆ ನನಗೇನೆ. ಮೊದಲು ಬೆಂಗಳೂರು ಮಂಗಳೂರು ಹೈವೇಗೋ ಅಥವಾ ಬೆಂಗಳೂರು ಪೂನಾ ಹೈವೇಗೋ ಹೋದರೆ ಮೀಡಿಯನ್ ಇರಲಿಲ್ಲ, ರಸ್ತೆ ಅಷ್ಟೇ ಇತ್ತು. ಒಂದು ವೆಹಿಕಲ್ ಹೋಗ್ತಿತ್ತು, ಒಂದು ವೆಹಿಕಲ್ ಬರ್ತಿತ್ತು. ಸಂಯಮ ಕಾಪಾಡ್ಕೊಂಡಿದ್ವಿ. ಬಹಳ ದೊಡ್ಡ ಒಂದು ಯಾವುದಾದ್ರೂ ವಾಹನ ಬಂದರೆ ಚಿಕ್ಕ ವಾಹನದವರು ತಾನಾಗೆ ಪಕ್ಕಕ್ಕೆ ಸರ್ಕೊಳ್ತಕ್ಕಂಥ ಪದ್ಧತಿ ಇತ್ತು. ಹಾಗೆ ಒಂದು ಅಪ್ನಲ್ಲಿ ಬರ್ತಕ್ಕಂಥ ಏರು ದಾರಿನಲ್ಲಿ ಬರ್ತಕ್ಕಂಥ ವಾಹನ ಬರ್ತಿದ್ರೆ ಇಳಿತಿರ್ತಕ್ಕಂಥ ವಾಹನ ನಿಲ್ಲಿಸಿ ಆ ಏರು ದಾರಿನಲ್ಲಿ ಬರ್ತಕ್ಕಂಥ ವಾಹನಕ್ಕೆ ಜಾಗ ಕೊಡೋದೆಲ್ಲ ಇತ್ತು. ಆ ನಂತರ ಮಾನವನ ಒಂದು ಅದು ಏನು ಧಾವಂತವೋ ನನಗೆ ಗೊತ್ತಿಲ್ಲ, 107 ವರ್ಷ ಬದುಕಿದವ್ರನ್ನ ನಾನು ಇವತ್ತಿಗೂ ಕಣ್ಣು ಕಿವಿ ಮೂಗು ಎಲ್ಲ ಚೆನ್ನಾಗಿರೋರನ್ನ ನೋಡಿದ್ದೇನೆ. ಅವ್ರಿಗೆ ಯಾವ ಧಾವಂತನೂ ಇರಲಿಲ್ಲ, ಅವ್ರಿಗೆ ಯಾವುದು ವೆಹಿಕಲ್ ಬೇಗ ಹೋಗಿ ರೀಚ್ ಆಗೋದು ಬೇಕಾಗಿರಲಿಲ್ಲ. ಇವತ್ತು ಅದೇನೋ 2 ನಿಮಿಷ ಮುಂಚೆ ಹೋಗಿ ಟೋಲಲ್ಲಿ ನಮಗಿಂತ ಹಿಂದಕ್ಕೆ ಬಂದು ಕಾಯ್ತಾ ನಿಂತಿರೋರ್ನ ನಾನು ನೋಡಿದ್ದೀನಿ. ಹೀಗಿದ್ದಂಥ ಪಕ್ಷದಲ್ಲಿ ನಾವೇನು ಕೇಳ್ಕೋತಾ ಇದ್ವಿ ಅಂತಂದರೆ, ಬೆಳಗ್ಗೆ ಎದ್ದು ನನಗೆ ಒಳ್ಳೆ ಬುದ್ಧಿ ಕೊಡು, ಸರಿಯಾಗಿ ಡ್ರೈವಿಂಗ್ ಮಾಡೋ ಅಂತ ಒಂದು ಒಳ್ಳೆ ಬುದ್ಧಿ ಕೊಡು, ಕ್ಷೇಮವಾಗಿ ನಾನು ಮನೆ ಸೇರಲಿ ಅಂತಿತ್ತು. ಇದನ್ನು ಈಗ ಒಂದು ಹರೀಶ ಅನ್ನೋ ಒಂದು ಪ್ರಕರಣ ಬರುತ್ತೆ ತುಮಕೂರು ರಸ್ತೆನಲ್ಲಿ. ಆತಂಗೆ ಪೆಟ್ಟಾಗಿರುತ್ತೆ, ಪೆಟ್ಟಾಗಿ ದೇಹ 2 ತುಂಡಾಗಿರುತ್ತೆ. ಅಲ್ಲಿ ಸಹಾಯಕ್ಕೆ ಧಾವಿಸ್ದಲ್ಲೇ ಮೊಬೈಲ್ನಲ್ಲಿ ಚಿತ್ರೀಕರಣ ಮಾಡ್ಕೊಳ್ಳುವಂಥವ್ರನ್ನ ನೋಡಿದೆ. ನಾನಾಗ ಧಾರವಾಡದಲ್ಲಿ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಇದ್ದೆ. ಮಾನಸಿಕ ದಿನಾಚರಣೆ ಅಂತ ಬಂದಿದ್ದಂಥ ಸಂದರ್ಭದಲ್ಲಿ ಇದನ್ನು ಹೇಳಿದೆ. ಆಗ ಹೇಳಿದೆ, ಮಾನವೀಯತೆ ಇವತ್ತೇನು ಅಂತಂದರೆ ವಿಡಿಯೋ ಮಾಡಿ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡೋದು ಮಾನವೀಯತೆ ಆಗೋಗಿದೆ ಅಂತ.
ಆ ದಿನ ಬಂದಿತ್ತು, ಅವತ್ತಿನ ದಿವಸನೂ ಇದೇ ಥರನೇ ಆಗಿತ್ತು. ಈಗ ಮೊನ್ನೆ ನಡೆದಂಥ 6 ಜನರನ್ನ ಬಲಿ ತೆಗೆದುಕೊಂಡಂಥ ಲಾರಿ ಡ್ರೈವರ್ನ ಇಂಟರ್ವ್ಯೂ ಮಾಡಿದಾಗ ಆತ ಹೇಳ್ತಾನೆ, ನನ್ನ ತಪ್ಪಿಲ್ಲ, ನಾನು ಸರಿಯಾದ ದಾರಿನಲ್ಲಿ ಹೋಗ್ತಾ ಇದ್ದೆ, ನನ್ನ ಹಿಂಭಾಗದಿಂದ ಒಂದು ಕಾರ್ ಬಂತು, ಅದನ್ನು ಅಡ್ಡ ನಿಲ್ಲಿಸ್ತು, ನಾನು ಬ್ರೇಕ್ ಹಾಕಿದೆ, ಆ ಕಾರ್ಗೆ ನನ್ನ ಗಾಡಿ ಹತ್ತಬಾರ್ದು ಅಂತ. ನನ್ನ ಗಾಡಿ ತೂಕ ಜಾಸ್ತಿ ಇತ್ತು, ಆ ತೂಕ ಇದ್ದಂಥ ಲಾರಿ ನನ್ನ ಬ್ರೇಕ್ ಹಾಕಿದ್ರಿಂದ ಫಿಸಿಕ್ಸಿನ ಒಂದು ಮೊಮೆಂಟಮ್ ಆಧಾರದ ಮೇಲೆ ಹೊರಳಿ ಪಕ್ಕಕ್ಕೆ ಬಿತ್ತು. ಆ ಕಡೆಯಿಂದ ಏನೂ ತಪ್ಪು ಮಾಡದೆ ಬರ್ತಿರ್ತಕ್ಕಂಥ ವ್ಯಕ್ತಿಯ ಕಾರ್ ಮೇಲೆ ಬಿದ್ದು ಅಪ್ಪಚ್ಚಿ ಆಗೋಯ್ತು. ನನಗೆ ತುಂಬ ನೋವಾಗ್ತಿದೆ, ದಯವಿಟ್ಟು ಇನ್ನೇನು ಪ್ರಶ್ನೆ ಕೇಳಬೇಡಿ ಅಂತಾನೆ. ಆ ಡ್ರೈವರ್ಗಿರೋ ಮಾನವೀಯತೆ ನಮ್ಮ ಪತ್ರಕರ್ತ ಮಿತ್ರರಿಗಿಲ್ಲದೆ ಹೋಯ್ತೆ. ಯೋಚನೆ ಮಾಡಬೇಕಲ್ಲ. ನಮ್ಮ ಸರ್ವಜ್ಞನ ವಚನದಲ್ಲಿ ಹೇಳೋದಾಯ್ತು ಅಂದ್ರೆ, ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಅಂತ ಹೇಳಿ. ಏನ್ ಹಂಗಂದ್ರೆ ಅಂತಂದ್ರೆ, ಅನ್ನ ಇಡೋದು ಗೊತ್ತಾಯ್ತು, ನನ್ನಿ ನುಡಿಯೋದು ಅಂತಂದ್ರೆ ಏನು ಅಂತಂದ್ರೆ, ತುಂಬಾ ಜನಕ್ಕೆ ಇವತ್ತಿನ ನನ್ನ ವಯೋಮಾನದಿಂದ ಕೆಳಗಿರ್ತಕ್ಕಂಥವ್ರನ್ನ ಕೇಳಿದ್ರೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸತ್ಯವನ್ನ ನುಡಿಯೋದು ಅಂತ ಇದೆ. ಆ ನನ್ನಿ ಅನ್ನೋ ಪದಕ್ಕೆ ಸರ್ವಜ್ಞ ಸತ್ಯ ಅಂತ ಹೇಳ್ತಾನೆ. ಆ ಸತ್ಯವನ್ನ ನುಡಿಯುವಂಥ ವಿಚಾರ ಆಗ್ಬೇಕು. ಮೂರನೇದು ಬಹಳ ಮುಖ್ಯ, ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಅಂತ. ಆ ಭಾಗವನ್ನು ನೋಡಿದಾಗ ಹಿಂದಿನ ಗೋಷ್ಠಿಗಳಲ್ಲಿ ಕೇಳಿ ಬರ್ತಿತ್ತು, ನಾವು ಹೊರಗೆ ಕೂತಿದ್ರು ಸಹ ಅಲ್ಲಿ ಹೇಳಿದ್ರು ಈ ವಿಚಾರಗಳನ್ನ. ಯಾವ ವಿಚಾರವನ್ನ ಹೇಳಿದ್ರು ಅಂತಂದ್ರೆ, ಕಂಪ್ಯಾಷನ್ ಅನ್ನೋ ಒಂದು ಪದವನ್ನ ಯೂಸ್ ಮಾಡಿದ್ರು. ಹಾಗೆ ಹೇಳ್ತಾ ಹೋಗುವಾಗ ಸರ್ವೇ ಜನಾಹ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಬಹಳ ಹೇಳ್ತಾ ಇರ್ತೀವಿ ನಾವು ಪ್ರತಿ ದಿವಸ. ಯಾರು 3 ಸತಿ ಸಂಧ್ಯಾವನ್ನೇ ಮಾಡ್ತಾರೆ ಅದ್ರಲ್ಲಿ ಬರ್ತಕ್ಕಂಥ ಕೊನೆದೇನೆ ಇದು. ಆವಾಗ ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ, ಇದನ್ನು ಹೇಳ್ತೀವಿ ನಾವು, ಹೇಳೋದು ಸಹಜ. ಅಷ್ಟು ಹೇಳ್ಬಿಟ್ಟು ನಾವು ನಿಲ್ಲಿಸೋದಿಲ್ಲ. ಸರ್ವೇ ಜನಾಹ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು. ಇಲ್ಲಿ ನಾನು ಕೇಳ್ತಿರ್ತಕ್ಕಂಥದ್ದು ಒಂದೇ ವಿಚಾರ. ನಾನು ಅವಾಗ ಯಾವುದೋ ಒಂದು ಸಂದರ್ಭದಲ್ಲಿ ಪ್ರಕರಣದಲ್ಲಿ ಹೇಳಿದ್ದೆ, ನಮ್ಮ ದಾರಿನಲ್ಲಿ ಹೋಗ್ತಿದ್ದೀನಿ, ನಾನು ಕರೆಕ್ಟಾಗಿ ಹೋಗ್ತಾ ಇದ್ದೀನಿ ಅಂತ ಕೇಳ್ಕೊಂಡ್ರೆ ಸಾಲದು, ಇವತ್ತು ಎದುರುಗಡೆಯಿಂದ ಬರೋನ್ಗೂ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಕೇಳ್ಕೋಬೇಕು ಅಂತ. ಕಣ್ಣು ಮುಂದೆ ಬಂದಂಥದ್ದು ಇದು. ಮೀಡಿಯನ್ ದಾಟಿ ಬಂದು ಹೊಡಿತಾರೆ ಅಂತಂದ್ರೆ ಯಾವ ಮಟ್ಟದ ಧಾವಂತಕ್ಕೆ ನಾವು ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ? ಇದು ಎಲ್ಲ ಕ್ಷೇತ್ರಗಳಿಗೆ ಅನ್ವಯಿಸ್ತಕ್ಕಂಥದ್ದು. ಅದು ನ್ಯಾಯಾಂಗ ಕ್ಷೇತ್ರ ಇರಬಹುದು, ಪತ್ರಕರ್ತರ ಕ್ಷೇತ್ರವಿರಬಹುದು, ವೈದ್ಯರ ಕ್ಷೇತ್ರವಿರಬಹುದು, ಇಂಜಿನಿಯರ್ ಕ್ಷೇತ್ರ ಇರಬಹುದು, ಬಿಸಿನೆಸ್ ಕ್ಷೇತ್ರವಿರ್ಬೋದು, ಎಲ್ಲರೂ ಯಾವುದೇ ಕ್ಷೇತ್ರವಿರ್ಬೋದು. ಆದ್ದರಿಂದ ದಾಸರು ಬಹಳ ಹಿಂದೆ ಎಚ್ಚರಿಸ್ಬಿಟ್ಟಿದ್ದಾರೆ, ಸಾವಧಾನದಿಂದಿರು ಮನವೇ, ದೇವರು ಕೊಟ್ಟಾನು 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 ಅಂತ.